Hello foodies, welcome to GUNA'S KITCHEN. ಇದು ಬಂದು ನಾವೇ ಮಾಡಿರ್ತಕ್ಕಂಥ ಮಾಲ್ಟ್ ಪೌಡರು. ಸುಮಾರು ಜನಕ್ಕೆ ಗೊತ್ತಿರುತ್ತೆ, ನಮ್ಮ ಸಬ್ಸ್ಕ್ರೈಬರ್ಸು ತುಂಬ ಜನ ಇದನ್ನು ತೊಗೊಂಡು ಬಳಸ್ತಾ ಇದ್ದೀರಾ. ಇದ್ರ ರಿಸಲ್ಟ್ ಕೂಡ ನಿಮಗೆ ಗೊತ್ತೇ ಇರುತ್ತೆ. ತುಂಬ ಟೇಸ್ಟಿಯಾಗೂ ಇರುತ್ತೆ, ಹೆಲ್ದಿ ಕೂಡ ಹೌದು. ಸಾಕಷ್ಟು ಬೇಳೆಕಾಳುಗಳು, ಡ್ರೈ ಫ್ರೂಟ್ಸು ಹಾಗೆ ಸಿರಿಧಾನ್ಯಗಳನ್ನು ಬಳಸಿ ಮಾಡಿರ್ತಕ್ಕಂಥದ್ದು ತುಂಬ ಹೆಲ್ದಿ. ನಮ್ಮ ಶುಗರು BPನ ಕಂಟ್ರೋಲಲ್ಲಿ ಇಡೋದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಬಾಡಿ ತುಂಬ ಎನರ್ಜೆಟಿಕ್ ಆಗಿರೋದಕ್ಕೂ ಸಹ ಇದು ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ತಪ್ಪದೆ ಇದಕ್ಕೆ ಒಂದು ಸ್ಪೂನ್ ತುಪ್ಪನೂ ಸಹ ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡು ಕುಡಿದ್ರೆ ಆಯಿತು. ಪ್ರತಿನಿತ್ಯ ಇದನ್ನು ಸೇವನೆ ಮಾಡ್ತಾ ಬಂದರೆ ನಿಮ್ಮ ದೇಹದಲ್ಲಿ ಆಗ್ತಕ್ಕಂಥ ಬದಲಾವಣೆ ನೀವೇ ಅಬ್ಸರ್ವ್ ಮಾಡ್ಬೋದು. ತುಂಬಾ ಹೆಲ್ದಿ ಕೂಡ ಹೌದು. ಯಾರಿಗಾದ್ರೂ ಅವಶ್ಯಕತೆ ಇತ್ತಂದರೆ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮುಖಾಂತರ ನೀವು ವಾಟ್ಸಪ್ ಮಾಡಿ ಪೌಡರ್ನ ತರಿಸ್ಕೊಬೋದು. ಇದನ್ನು ನೋಡಿ ಈ ರೀತಿ ತೆಳುವಾಗಿ ಮಾಡ್ಕೊಬೋದು, ಅಥವಾ ಸೂಪ್ ಥರ ಇನ್ನೂ ಸ್ವಲ್ಪ ದಪ್ಪನಾಗಬೇಕಂದ್ರೂ ಸಹ ನೀವು ಗಟ್ಟಿಯಾಗೂ ಸಹ ಮಾಡ್ಕೊಬೋದು. ನೀರು ಕಡಿಮೆ ಹಾಕ್ಕೊಂಡ್ರೆ ಸಾಕಾಗತ್ತೆ. ಹೆಲ್ತು ಭಾಳ ಮುಖ್ಯ. ಹೆಲ್ದಿಯಾಗಿರಿ, ಹೆಲ್ದಿಯಾಗಿ ತಿನ್ನಿ. Thank you.